ನಮಸ್ಕಾರ ಸ್ನೇಹಿತರೆ, ಪಾಸಿಟಿವ್ ಸಹನಾ ಚಾನಲ್ಗೆ ಸ್ವಾಗತ. ನಾನು ನಿನ್ನೆ ನವರಾತ್ರಿ ಶೈಲಪುತ್ರಿ ದೇವಿಯ ಆರಾಧನೆ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಇಂದು ನವರಾತ್ರಿ ದಿನದ ಬ್ರಹ್ಮಚಾರಿ ದೇವಿಯ ಬಗ್ಗೆ ತಿಳಿದುಕೊಂಡು ಬರೋಣ ಬನ್ನಿ. ಇಂದು ನಾವು ಅವಳ ಕತೆ, ಮಹಿಮೆ, ಆರಾಧನೆ ಮತ್ತು ಇವತ್ತಿನ ವಿಶೇಷ ಬಣ್ಣದ ಬಗ್ಗೆ ತಿಳಿದುಕೊಂಡು ಬರೋಣ ಬನ್ನಿ. ಬ್ರಹ್ಮಚಾರಿ ದೇವಿಯ ಪರಿಚಯ ಬಗ್ಗೆ ತಿಳಿದುಕೊಂಡು ಬರೋಣ. ಬ್ರಹ್ಮಚಾರಿಣಿ ಅಂದರೆ ಬ್ರಹ್ಮಚರ್ಯ ಪಾಲಿಸುವವಳು ಎಂಬ ಅರ್ಥವಿದೆ. ಇದು ಪಾರ್ವತಿ ದೇವಿಯ ದ್ವಿತೀಯ ರೂಪ. ಅವಳು ತಪಸ್ಸಿನಲ್ಲಿ ನಿರಂತರವಾಗಿದ್ದ ಕಾರಣ ಈ ಹೆಸರು ಬಂದಿತ್ತು. ಹೆಬ್ಬೆರಳುಗಳಲ್ಲಿ ಜಪಮಾಲೆ ಮತ್ತು ಇನ್ನೊಂದು ಕೈಯಲ್ಲಿ ಕಮಂಡಲ ಹಿಡಿದಿರುವ ರೂಪದಲ್ಲಿ ಕಾಣಿಸುತ್ತಿದ್ದರು. ಅವಳ ರೂಪ ಶಾಂತ, ಸೌಮ್ಯ, ಆದರೆ ಒಳಗೆ ಅಪಾರ ಶಕ್ತಿ ತುಂಬಿಕೊಡುತ್ತಾಳೆ. ಅವಳ ಆರಾಧನೆಯಿಂದ ತಾಳ್ಮೆ, ಧೈರ್ಯ, ಭಕ್ತಿಗೆ ಬಲ ಸಿಗುತ್ತದೆ. ಈ ದೇವಿಯ ಕಥೆಯನ್ನು ಸಂಕ್ಷಿಪ್ತವಾಗಿ ನಿಮಗೆ ವಿವರಿಸುತ್ತೇನೆ. ಆ ದೇವಿಯ ಕಥೆಯನ್ನು ಕೂಡ ತಿಳಿದುಕೊಂಡು ಬನ್ನಿ. ಹಿಂದಿನ ಜನ್ಮದಲ್ಲಿ ಸತಿ ತನ್ನ ಪ್ರಾಣ ತ್ಯಾಗ ಮಾಡಿದ ನಂತರ ಪಾರ್ವತಿ ಹಿಮವಂತನ ಮಗಳಾಗಿ ಹುಟ್ಟಿದಳು. ಬಾಲ್ಯದಿಂದಲೇ ಅವಳ ಮನಸ್ಸು ಶಿವನಲ್ಲಿ ನೆಲೆಸಿತ್ತು. ಅವನನ್ನು ಗಂಡನಾಗಿಸಿಕೊಳ್ಳಬೇಕು ಎಂಬ ದೃಢ ಸಂಕಲ್ಪವಿತ್ತು. ಅವಳು ಗಾಢ ತಪಸ್ಸು ಪ್ರಾರಂಭಿಸಿದಳು. ಸಾವಿರಾರು ವರ್ಷ ಉಪವಾಸದಿಂದ ತಪಸ್ಸು ಮಾಡಿದಳು. ಕೇವಲ ಹೂವುಗಳು, ಎಲೆಗಳು ತಿನ್ನುತ್ತಾ ಜೀವನ ನಡೆಸುತ್ತಿದ್ದಳು. ಕೊನೆಗೆ ಬಾಳೆ ಎಲೆಗಳನ್ನು ತಿನ್ನದೆ ಕೇವಲ ಗಾಳಿಯಿಂದ ಬದುಕಿದಳು. ಅವಳ ಈ ಕಠಿಣ ತಪಸ್ಸಿನಿಂದ ತೃಪ್ತನಾದ ಶಿವ ಅವಳನ್ನು ಸ್ವೀಕರಿಸಿದರು. ಆದುದರಿಂದ ಈ ರೂಪದಲ್ಲಿ ಅವಳು ಬ್ರಹ್ಮಚಾರಿಣಿ ಎಂಬ ಹೆಸರು ಕರೆಯಲ್ಪಡುತ್ತಾರೆ. ಬ್ರಹ್ಮಚಾರಿಣಿಯ ಆರಾಧನೆಯ ಬಗ್ಗೆ ತಿಳಿದುಕೊಳ್ಳುತ್ತೇನೆ ಬನ್ನಿ. ಈ ದೇವಿಯನ್ನು ಆರಾಧಿಸುವ ವಿಧಾನ: ಬೆಳಗ್ಗೆ ಮನೆಯನ್ನು, ಮನಸ್ಸನ್ನು ಶುಚಿ ಮಾಡಬೇಕು. ಕಳಶ ಪೂಜೆ ಮಾಡಿದ ನಂತರ ದೇವಿಗೆ ಹೂವು, ಅಕ್ಷತೆ, ದೀಪಾರಾಧನೆ ಸಲ್ಲಿಸಬೇಕು. ನೈವೇದ್ಯವಾಗಿ ಬೆಲ್ಲ, ಗೋಧಿ ಪಾಯಸ ಅಥವಾ ಹಾಲಿನಿಂದ ಮಾಡಿದ ಸಿಹಿ ತರಕಾರಿ ಅರ್ಪಿಸಬೇಕು.
ಮತ್ತೆ ಈ ದೇವಿಗೆ ಯಾವ ಮಂತ್ರವನ್ನು ಜಪಿಸಬೇಕು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ, ಬನ್ನಿ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. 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 ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ.
ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯಾಯೇ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ಒಳ್ಳೆಯದು ಖಂಡಿತ ಆಗುತ್ತದೆ. ನವರಾತ್ರಿ ದಿನದ ಈ ದೇವಿಯ ದಿನದಂದು ಯಾವ ಬಣ್ಣವನ್ನು ಧರಿಸಬೇಕು ಎಂಬುದನ್ನು ಹೇಳಿಕೊಡುತ್ತೇನೆ. ಮೊದಲನೇದಾಗಿ ಬಿಳಿಯ ಬಣ್ಣ ಧರಿಸಬೇಕು. ಬಿಳಿ ಅಂದರೆ ಶುದ್ಧತೆ, ಶಾಂತಿ, ಪವಿತ್ರತೆ. ಇಂದು ಬಿಳಿ ಬಣ್ಣದ ಬಟ್ಟೆ ತೊಟ್ಟರೆ ಮನಸ್ಸು ಶಾಂತಿಯಾಗುತ್ತದೆ, ದೇವಿಯ ಕೃಪೆ ಹೆಚ್ಚು ಸಿಗುತ್ತದೆ. ಮನೆ ಡೆಕೋರೇಷನ್ಗೂ ಕೂಡ ಬಿಳಿ ಬಣ್ಣವನ್ನು ಬಳಸಿದರೆ ಒಳ್ಳೆಯದು. ಬ್ರಹ್ಮಚಾರಿಣಿಯ ಮಹಿಮೆಯನ್ನು ತಿಳಿದುಕೊಡುತ್ತೇನೆ ಬನ್ನಿ. ಬ್ರಹ್ಮಚಾರಿ ದೇವಿಯ ಆರಾಧನೆಯಿಂದ ಧೈರ್ಯ, ತಾಳ್ಮೆ, ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತದೆ. ವಿದ್ಯಾಭ್ಯಾಸ, ಜ್ಞಾನದಲ್ಲಿ ಮುನ್ನಡೆಯನ್ನು ಸಾಧಿಸುತ್ತೇವೆ. ಕುಟುಂಬದಲ್ಲಿ ಒಗ್ಗಟ್ಟು, ಭಕ್ತಿ, ಶಾಂತಿ ಹೆಚ್ಚಾಗುತ್ತದೆ. ಆಧ್ಯಾತ್ಮಿಕ ಪ್ರಗತಿ, ಮನಸ್ಸಿನ ಶುದ್ಧತೆ ಉಂಟಾಗುತ್ತದೆ.
ಈ ದೇವಿಯ ಕೃಪೆಯಿಂದ ಸಂಕಟಗಳು ದೂರವಾಗಿ ಜೀವನದಲ್ಲಿ ಯಶಸ್ಸು ಬರುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆ ದಿನದಂದು ನಾವು ಈ ತಾಯಿಯ ಬಗ್ಗೆ ಕಥೆಯ ಮೂಲಕ ಅಥವಾ ಈ ತಾಯಿಯ ಮಂತ್ರವನ್ನು ಜಪಿಸಿದರೂ ಕೂಡ ನಾವು ಅಂದುಕೊಂಡಂತಹ ಎಲ್ಲ ಕಾರ್ಯಗಳು ಕೂಡ ಸಿದ್ಧಿಯಾಗುತ್ತದೆ. ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು, ಸಂತಾನ ಭಾಗ್ಯ ಪ್ರತಿಯೊಂದು ಕೂಡ ಪ್ರಾಪ್ತಿಯಾಗುತ್ತದೆ ಎಂದು ಪುರಾಣದಲ್ಲಿ ಕೂಡ ನಂಬಿಕೆ ಇದೆ. ಈ ಪೂಜೆಯನ್ನು ಬೆಳಗಿನ ಜಾವ ಸೂರ್ಯ ಉದಯ ಆಗುವುದರ ಮುಂಚೆಯೇ ಪೂಜೆಯನ್ನು ಮಾಡಿದರೆ ಇನ್ನೂ ಒಳ್ಳೆಯದಾಗುತ್ತದೆ. ಸೂರ್ಯ ಉದಯಿಸಿದ ಒಳಗೆ ಮಾಡಿದರೆ ನಾವು ಅಂದುಕೊಂಡದ್ದು ಕೂಡ ಈಡೇರುತ್ತೆ ಎಂಬ ನಂಬಿಕೆಯೂ ಕೂಡ ಇದೆ. ಸಾಧ್ಯವಾದಷ್ಟು ಬೆಳಗಿನ ಜಾವದಲ್ಲೇ ಪೂಜೆಯನ್ನು ಮಾಡುವುದು ಉತ್ತಮ. ಬ್ರಾಹ್ಮಿ ಮುಹೂರ್ತದ ಮಾಡಿದರೆ ಉತ್ತಮವಾಗಿರುತ್ತದೆ. ದೇವಿಯ ಅನುಗ್ರಹ ಕೂಡ ನಮಗೆ ದೊರೆಯುತ್ತದೆ. ದೇವಿಯ ಆಶೀರ್ವಾದ ಕೂಡ ಪ್ರಾಪ್ತಿಯಾಗುತ್ತದೆ. ಮನಸ್ಸಲ್ಲಿ ನೆಮ್ಮದಿ, ಶಾಂತಿ ಪ್ರತಿಯೊಂದು ಕೂಡ ಸಿಗುತ್ತದೆ. ಇದಿಷ್ಟು ಬ್ರಹ್ಮಚಾರಿಣಿಯ ಬಗ್ಗೆ ವಿವರಿಸಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.